ನಮ್ಮಲ್ಲಿರುವ ಒಳ್ಳೆತನವನ್ನು ನೋಡಿ ದೇವರು ನಮ್ಮನ್ನು ಆಯ್ಕೆ ಮಾಡಲಿಲ್ಲ ಪ್ರಿಯರೇ. ನಾವು ಪಾಪಿಗಳಾಗಿದ್ದಾಗ, ಯಾವುದಕ್ಕೂ ಬೇಡವಾದ ಜನವಾಗಿದ್ದಾಗ, ದೇವರಿಗೆ ಅವಿಧೇಯರಾದಾಗ ದೇವರು ನಮ್ಮನ್ನು ಆರಿಸಿಕೊಂಡನು. ನಮ್ಮ ವೈಫಲ್ಯಗಳು ದೊಡ್ಡದಾಗಿರಬಹುದು, ಆದರೆ ದೇವರ ನಂಬಿಗಸ್ತಿಕೆ ನಮ್ಮ ವೈಫಲ್ಯಕ್ಕಿಂತಲೂ ಅದು ದೊಡ್ಡದಾಗಿದೆ. ಇವತ್ತು ಕೂಡ ನಮ್ಮ ವೈಫಲ್ಯತೆ ನಮ್ಮನ್ನು ಯಾವತ್ತೂ ಕೂಡ ದೇವರಿಂದ ತುಂಬ ದೂರ ತೆಗೆದುಕೊಂಡು ಹೋಗಲಿಕ್ಕೆ ದೇವರು ಬಿಡುವುದಿಲ್ಲ. ಇವತ್ತು ನಮ್ಮನ್ನು ಕರೀತಾ ಇದ್ದಾನೆ, ಬನ್ನಿರಿ ಮಕ್ಕಳೇ, ಬನ್ನಿರಿ, ಈ ಒಂದು ಒಡಂಬಡಿಕೆಗೆ ನೀವು ಇವತ್ತು ಸಮ್ಮತಿಯನ್ನು ಸೂಚಿಸಿರಿ ಎಂಬುದಾಗಿ. ಇಡೀ ಭೂಲೋಕದಲ್ಲಿ ನಡೆಸದಂಥ ಅದ್ಭುತ ಕಾರ್ಯಗಳನ್ನು ನಿನ್ನ ಮೂಲಕ ನಾನು ನಡೆಸ್ತೇನೆ. ಶಾಲೋಮ್. ದೇವರ ಪರಿಶುದ್ಧುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಬಹಳಷ್ಟು ಸಂಭ್ರಮದ ಮತ್ತು ಸಂತೋಷದ ಸಡಗರದ ದಿನ. ನಮ್ಮ ಜೀವನಕ್ಕೆ ದೇವರು ಹೊಸ ವರ್ಷವನ್ನು ಕೊಟ್ಟಂಥ ದಿನ. ಮೊತ್ತ ಮೊದಲನಾಗಿ ನಮ್ಮ ಬಿಗ್ ಜೆ ಟಿ ವಿಯ ಎಲ್ಲ ವೀಕ್ಷಕರಿಗೆ ಮತ್ತು ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೆ ತಮ್ಮೆಲ್ಲರಿಗೂ ಕೂಡ ಬಿಗ್ ಜೆ ಟಿ ವಿಯ ಎಲ್ಲ ಕುಟುಂಬದ ಸದಸ್ಯರ ಪರವಾಗಿ ಹೊಸ ವರ್ಷದ ಶುಭಾಶಯಗಳು. ಈ ದಿನ ದೇವರ ವಾಕ್ಯದ ಕಡೆಗೆ ನಮ್ಮ ಗಮನವನ್ನು ಕೊಡುವ. ಈ ದಿನ ದೇವರ ವಾಕ್ಯದ ಶೀರ್ಷಿಕೆ ಈ ರೀತಿಯಾಗಿದೆ: ಹೊಸ ವರ್ಷಕ್ಕೆ ದೇವರ ಹೊಸ ಒಪ್ಪಂದ. ಹೊಸ ವರ್ಷಕ್ಕೆ ದೇವರ ಹೊಸ ಒಪ್ಪಂದ. ಈ ವಾಕ್ಯವನ್ನು ಧ್ಯಾನ ಮಾಡೋದಕ್ಕಿಂತ ಮುಂಚೆ ನಾವು ಪ್ರಾರ್ಥನೆ ಮಾಡುವ. ದೇವರು ತಾನೇ ನನ್ನ ಸಂಗಡ, ನಿಮ್ಮೆಲ್ಲರ ಸಂಗಡ ಈ ಹೊಸ ವರ್ಷದಲ್ಲಿ ಮಾತನಾಡಲಿ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ದೇವರೇ, ನಮ್ಮ ಜೀವನದಲ್ಲಿ ಈ ಒಂದು ವರ್ಷ ಕಾಣುವಂಥ ಕೃಪೆ ಕೊಟ್ಟದಕ್ಕಾಗಿ ಸ್ತೋತ್ರ. ದೇವರೇ, ಸ್ವಲ್ಪ ಹೊತ್ತು ದಿನ ವಾಕ್ಯವನ್ನು ಧ್ಯಾನ ಮಾಡುವಾಗ ನನ್ನ ಸಂಗಡ, ನಮ್ಮೆಲ್ಲರ ಸಂಗಡ ಮಾತನಾಡು. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಈ ಒಂದು ಹೊಸ ವರ್ಷಕ್ಕೆ ದೇವರು ನಮ್ಮ ಜೊತೆ ಒಪ್ಪಂದದಲ್ಲಿ ಪ್ರಾರಂಭ ಮಾಡಲಿಕ್ಕೆ ನಮ್ಮನ್ನು ಕರೀತಾ ಇದ್ದಾನೆ. ತನ್ನ ಜೊತೆ ಒಂದು ಒಪ್ಪಂದವನ್ನು ಮಾಡಿ ಈ ವರ್ಷವನ್ನು ನೀವು ಪ್ರಾರಂಭಿಸಿರಿ ಎಂಬುದಾಗಿ ದೇವರ ಕರೆ. ಅದಕ್ಕೋಸ್ಕರ ವಿಮೋಚನಾ ಕಾಂಡ ಮೂವತ್ತ್ನಾಲ್ಕನೇ ಅಧ್ಯಾಯ ಹತ್ತನೇ ವಚನದಿಂದ ನಾವು ಓದಿಕೊಂಡು ಬರುವಾಗ ಇಲ್ಲಿ ಈ ವಾಕ್ಯ ಹೀಗೆ ಹೇಳುತ್ತದೆ: ಯೆಹೋವನು ಹೇಳಿದ್ದೇನೆಂದರೆ, ನಾನೊಂದು ನಿಬಂಧನೆಯನ್ನು ಸ್ಥಾಪಿಸುತ್ತೇನೆ, ಕೇಳು, ಲೋಕದಲ್ಲಿ ಎಲ್ಲಿಯೂ ಯಾವ ಜನಾಂಗದಲ್ಲಿಯಾದರೂ ನಡೆಯದಂಥ ಮಹತ್ಕಾರ್ಯಗಳನ್ನು ನಿನ್ನ ಜನರಲ್ಲಿ ನೋಡುವಂತೆ ನಡೆಸುವೆನು. ನಿಮ್ಮ ಸುತ್ತಮುತ್ತಲಿರುವ ಎಲ್ಲ ಜನರು ಯೆಹೋವನು ಮಾಡುವ ಮಹತ್ಕಾರ್ಯವನ್ನು ನೋಡುವರು. ನಾನು ನಿಮ್ಮ ವಿಷಯದಲ್ಲಿ ಮಾಡಬೇಕಾದದ್ದು ಭಯಂಕರವಾದದ್ದು ಎಂಬುದಾಗಿ. ಮತ್ತು ಹನ್ನೊಂದನೇ ವಚನ ಹೇಳ್ತದೆ, ನಾನು ಈ ಹೊತ್ತು ನಿಮಗೆ ಆಜ್ಞಾಪಿಸುವುದನ್ನು ನೀವು ಅನುಸರಿಸಿ ನಡೆಯಬೇಕು. ಇಗೋ, ನಾನು ಅಮೋರಿಯರನ್ನು, ಕಾನಾನ್ಯರನ್ನು, ಹಿತ್ತಿಯರನ್ನು, ಪೆರಿಜ್ಜೀಯರನ್ನು, ಹಿವ್ವಿಯರನ್ನು, ಯೆಬೂಸಿಯರನ್ನು ನಿಮ್ಮ ಮುಂದೆ ಹೊರಡಿಸಿ ಬಿಡುವನು ಎಂಬುದಾಗಿ.
ಈ ಒಪ್ಪಂದ ಮಾಡುವಾಗ ಎಲ್ಲವೂ ಸರಿ ಇದ್ದಾಗ ದೇವರು ಬಂದು ಈ ಒಪ್ಪಂದವನ್ನು ಇಸ್ರಾಯೇಲರ ಮಧ್ಯದಲ್ಲಿ ಮಾಡಲಿಲ್ಲ. ಅವಿಧೇಯರಾಗಿ ನಡೆದಾಗ, ದೇವರಿಗೆ ವಿರೋಧವಾಗಿ ನಡೆದಂಥ ಸಂದರ್ಭದಲ್ಲಿ ದೇವರು ತಾನೇ ಮುಂದೆ ಬಂದು, ನಾನು ನಿಮ್ಮ ಜೊತೆ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುತ್ತೇನೆ, ನಿಮ್ಮ ಮಧ್ಯದಲ್ಲಿ ನಾನು ದೊಡ್ಡ ದೊಡ್ಡ ಅದ್ಭುತ ಕಾರ್ಯಗಳನ್ನು ಮಾಡುತ್ತೇನೆ, ನೀವು ನನಗೆ ವಿಧೇಯರಾಗಿ ನಡೆಯಬೇಕು ಎನ್ನುವಂಥ ಒಂದು ಒಪ್ಪಂದವನ್ನು ದೇವರು ಅವರ ಮುಂದೆ ಇಡ್ತಾರೆ. ಅವರು ಚಿನ್ನದ ಕರುವನ್ನು ಮಾಡಿ ಅದನ್ನೇ ದೇವರು ಎಂಬುದಾಗಿ ಪೂಜಿಸಿದ ಸಂದರ್ಭದಲ್ಲಿ, ದೇವರಿಗೆ ನೋವು ಕೊಟ್ಟಂಥ ಸಂದರ್ಭದಲ್ಲಿ ದೇವರು ಈ ಮಾತನ್ನು ಹೇಳುತ್ತಾರೆ. ಪ್ರಿಯರೇ, ಮುರಿದ ಸಹಭಾಗಿತ್ವವನ್ನು ಇನ್ನೊಂದು ಆವರ್ತಿ ದೇವರು ಆತನು ಮುಂದುವರಿಸಲು ಆತನು ಬಯಸ್ತಾ ಇದ್ದಾನೆ. ಇವತ್ತಿಗೂ ಕೂಡ ಯೇಸು ಕ್ರಿಸ್ತನ ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿದ ನನ್ನ ಬಗ್ಗೆ, ನಿಮ್ಮ ಬಗ್ಗೆ ಇದೇ ರೀತಿಯಾದ ಆಲೋಚನೆ ದೇವರು ಮಾಡಿಕೊಂಡಿದ್ದಾನೆ. ದೇವರು ಹೇಳ್ತಿದ್ದಾನೆ, ಮಗನೇ ಮಗಳೇ, ನೀನು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಒಂದು ವೇಳೆ ನೀನು ನನ್ನ ವಾಕ್ಯಕ್ಕೆ ವಿರೋಧವಾಗಿ, ನನಗೆ ವಿರೋಧವಾಗಿ, ನನ್ನ ವಾಕ್ಯಕ್ಕೆ ಅವಿಧೇಯರಾಗಿ ಒಂದು ವೇಳೆ ನಡೆದಿರುವುದಾದರೆ, ಇನ್ನೊಂದು ಆವರ್ತಿ ನಿನ್ನ ಜೊತೆ ಒಂದು ಒಪ್ಪಂದವನ್ನು ಮಾಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಆವತ್ತು ಇಸ್ರಾಯೇಲರಿಗೆ ಮಾತನಾಡಿದ ದೇವರು ಇವತ್ತು ನನ್ನ ಸಂಗಡ, ನಿಮ್ಮ ಸಂಗಡ ಮಾತನಾಡುತ್ತಾನೆ. ಪ್ರಿಯರೇ, ದೇವರು ಕೃಪೆಯಿಂದ ತನ್ನ ಒಡಂಬಡಿಕೆಯನ್ನು ಸ್ಥಾಪಿಸ್ತಾನೆ. ಹಲ್ಲೆಲೂಯಾ. ಸೊ ಹಾಗಾಗಿ ಇದು ವಾಕ್ಯದ ಕಡೆ ನಮ್ಮ ಗಮನವನ್ನು ಕೊಡುವ ಮೊದಲಿಗೆ ಯೆಹೋವನು ಹೇಳಿದ್ದೇನೆಂದರೆ, ನಾನೊಂದು ನಿಬಂಧನೆ ಸ್ಥಾಪಿಸ್ತೇನೆ ಕೇಳು. ಹತ್ತನೇ ವಚನದ ಮೊದಲನೇ ಭಾಗ ಹೇಳುವಂಥದ್ದು, ನಾನು ನಿಬಂಧನೆ ಅಥವಾ ನಾನು ನಿನ್ನ ಜೊತೆ ಒಡಂಬಡಿಕೆಯನ್ನು ಮಾಡಿಕೊಳ್ಳುತ್ತೇನೆ, ಮಾಡುತ್ತೇನೆ, ಮಾಡುತ್ತಿದ್ದೇನೆ ಎನ್ನುವಂಥ ಮಾತು. ಪ್ರಿಯ, ನಾನು ಇವತ್ತು ಮಾಡ್ತಿದ್ದೇನೆ, ನಾಳೆ ಮಾಡ್ತೇನೆ ಅಲ್ಲ, ಇವತ್ತು ನಾನು ನಿನ್ನ ಜೊತೆ ಒಂದು ಒಡಂಬಡಿಕೆಯನ್ನು ಮಾಡುತ್ತೇನೆ, ಒಂದು ಎಗ್ರಿಮೆಂಟ್ ಅಂದೇ ಮಾಡುತ್ತೇನೆ. ಹಲ್ಲೆಲೂಯಾ. ಈ ಎಗ್ರಿಮೆಂಟ್ ಮಾಡುತ್ತೇನೆ ಅಂತ ಹೇಳುವವರು ಸಾಧಾರಣ ಮನುಷ್ಯ ಹೇಳುವಂಥ ಮಾತಲ್ಲ. ಇದು ಸರ್ವಶಕ್ತನಾಗಿರುವ ದೇವರು ನಮ್ಮ ಮುಂದೆ ಇಟ್ಟಿರುವಂಥ ಒಂದು ಆಯ್ಕೆಯಾಗಿದೆ. ಇವತ್ತು ದೇವರು ಇವತ್ತು ಬಯಸ್ತಾ ಇದ್ದಾನೆ, ನನ್ನ ಮಕ್ಕಳು ಈ ಎಗ್ರಿಮೆಂಟ್ನಲ್ಲಿ ಸಹಿ ಅನ್ನು ಹಾಕಬೇಕು ಎಂಬುದಾಗಿ, ಅಥವಾ ಈ ಎಗ್ರಿಮೆಂಟನ್ನು ಒಪ್ಪಬೇಕು ಎಂಬುದಾಗಿ ದೇವರು ಬಯಸ್ತಾ ಇದ್ದಾನೆ. ಯಾಕಂದರೆ ನಾನು ಒಡಂಬಡಿಕೆಯನ್ನು ಮಾಡಿಕೊಳ್ಳುತ್ತೇನೆ ಎಂಬುದಾಗಿ ಹೇಳಿದ ಮಾತು ನರಮಾನವನಲ್ಲ, ಮನುಷ್ಯನಲ್ಲ, ಭೂಮಿ ಆಕಾಶವನ್ನುಂಟು ಮಾಡಿದ ಸರ್ವಶಕ್ತನಾಗಿರುವ ದೇವರು. ಅದಕ್ಕೆ ವಾಕ್ಯ ಹೇಳ್ತದೆ, ನೀವು ಯೆಶಾಯನ ಪ್ರವಾದನ ಗ್ರಂಥದಲ್ಲಿ ನೋಡುವುದಾದರೆ ಅಲ್ಲಿ ಸ್ಪಷ್ಟವಾಗಿ ವಾಕ್ಯ ಹೀಗೆ ಹೇಳ್ತದೆ, ಐವತ್ತ ನಾಲ್ಕನೇ ಅಧ್ಯಾಯ ಹತ್ತನೇ ವಚನದಲ್ಲಿ, ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ಗುಡ್ಡಗಳು ಕದಿಲಿಯಾವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಆತನ ಕೃಪೆ ಇದೆಯಲ್ಲ ನಮ್ಮನ್ನು ಫಾಲೋ ಮಾಡಿಕೊಂಡು ಬರ್ತಾ ಇದೆ. ಅನೇಕ ಆವರ್ತಿ ಇದನ್ನು ಅರಿಯದೆ ಈ ಲೋಕದಲ್ಲಿ ನಾವು ಜೀವಿಸ್ತೇವೆ. ಅದಕ್ಕೆ ಹೇಳ್ತಾನೆ, ನನ್ನ ಕೃಪೆ ನಿನ್ನನ್ನು ಬಿಟ್ಟು ಹೋಗದು, ಸಮಾಧಾನ ನನ್ನ ಒಪ್ಪಂದ, the agreement ಕದಲದು. ಈ ಸಮಾಧಾನದ ಒಪ್ಪಂದ ಇದೆಯಲ್ಲ, ಇದು ಯಾವತ್ತೂ ಕೂಡ ಮುರಿದು ಹೋಗುವುದಿಲ್ಲ. ನಾನಿದನ್ನು ಮುರಿಯುವುದಿಲ್ಲ, ನೀವೇ ಇದನ್ನು ಮುರಿಯಬೇಕು, ನಾನು ಮುರಿಯುವುದಿಲ್ಲ. ನಿನ್ನನ್ನು ಕರುಣಿಸುವ ಯೆಹೋವನು ಹೀಗೆನ್ನುತ್ತಾನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತೇವೆ. ಪ್ರಿಯರೇ, ತನ್ನ ಪ್ರೀತಿ ದೇವಜನರೇ, ಇವರು ದೇವರು ಬಯಸುವಂಥದ್ದು ತನ್ನೆಲ್ಲ ಮಕ್ಕಳು ಕೂಡ ಆಶೀರ್ವದಿಸಲ್ಪಟ್ಟಂಥ ಜನರಾಗಬೇಕೆಂಬುದಾಗಿ. ನಮ್ಮಲ್ಲಿರುವ ಒಳ್ಳೆತನವನ್ನು ನೋಡಿ ದೇವರು ನಮ್ಮನ್ನು ಆಯ್ಕೆ ಮಾಡಲಿಲ್ಲ ಪ್ರಿಯರೇ. ನಾವು ಪಾಪಿಗಳಾಗಿದ್ದಾಗ, ಯಾವುದಕ್ಕೂ ಬೇಡವಾದ ಜನವಾಗಿದ್ದಾಗ, ದೇವರಿಗೆ ಅವಿಧೇಯರಾದಾಗ ದೇವರು ನಮ್ಮನ್ನು ಆರಿಸಿಕೊಂಡನು. ನೀವು ಇಸ್ರಾಯೇಲರ ಬಗ್ಗೆ ಕೂಡ ದೇವರು ಹೇಳ್ತಾನೆ. ನೀವು ಧರ್ಮೋಪದೇಶ ಕಾಂಡ ಏಳನೇ ಅಧ್ಯಾಯ ಏಳನೇ ವಚನ ಹೇಳ್ತಾನೆ, ನಿಮ್ಮನ್ನು ಎಲ್ಲ ಜನಾಂಗಗಳಲ್ಲಿ ಹೆಚ್ಚು ಮಂದಿ ಎಂದು ಇಷ್ಟಪಟ್ಟು ಆದುಕೊಳ್ಳಲಿಲ್ಲ. ನೀವು ದೊಡ್ಡ ಜನರು, ನಿಮ್ಮ ಹತ್ರ ತುಂಬ ಜನರಿದ್ದಾರೆ, ನಿಮ್ಮ ಹತ್ರ ಬಲ ಇದೆ ಎಂಬುದಾಗಿ ಆರಿಸಿಕೊಳ್ಳಲಿಲ್ಲ. ನೀವು ಎಲ್ಲ ಜನಾಂಗಗಳಲ್ಲಿ ಸ್ವಲ್ಪ ಅಷ್ಟೇ. ನೀವು ಸ್ವಲ್ಪ ಜನ ಆಗಿರುವಾಗ ನಿಮ್ಮ ಮೂಲಕ ಅದ್ಭುತ ಕಾರ್ಯಗಳು, ನಿಮ್ಮ ಮೂಲಕ ಸೂಚಕ ಕಾರ್ಯಗಳು ಈ ಲೋಕದಲ್ಲಿ ಜನರು ನೋಡುವ ಹಾಗೆ ನಾನು ಮಾಡುತ್ತೇನೆ, ಅದಕ್ಕೋಸ್ಕರ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ಅದೇ ರೀತಿ ನಾನು ನೀವು ಕೂಡ ನೋಡಿ ನೋಡಿ ಪ್ರಿಯರೇ, ರೋಮಾಪುರಕ್ಕೆ ಬರೆದಾಗ ಅಲ್ಲಿ ಪೌಲನು ಸ್ಪಷ್ಟವಾಗಿ ಇದನ್ನೇ ಹೇಳ್ತಾ ಇದ್ದಾನೆ. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ನಾವು ಅವಿಧೇಯರಾಗಿದ್ದಾಗಲೂ ಕೂಡ ದೇವರು ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾನೆ. ಹಾಗಾಗಿ ಸಮಾಧಾನದ ಆ ಕೃಪೆ ಎಂಬ ಒಪ್ಪಂದ ಎಲ್ಲ ಅದು ಮುರಿದು ಹೋಗುವುದಿಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಆದರೆ ತನ್ನ ಪ್ರೀತಿ ದೇವಜನರೇ, ಬಹುಶಃ ನಾವು ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಈ ಈ ಒಂದು ಇಸವಿಯಲ್ಲಿ ವಿಫಲರಾಗಿರಬಹುದು, ದೇವರ ವಾಕ್ಯಕ್ಕೆ ಅವಿಧೇಯರಾಗಿ ನಡೆದಿರಬಹುದು, ಅಥವಾ ಅನೇಕರು ದೇವರೊಂದಿಗೆ ಇರುವ ಅನ್ಯೋನ್ಯತೆಯನ್ನು ಮುರಿದು ಬಿಟ್ಟಿರಬಹುದು. ಆದರೆ ದೇವರು ನಮ್ಮನ್ನು ಬಿಟ್ಟಿಲ್ಲ ಪ್ರಿಯರೇ. ಆತನ ಅಗ್ರಿಮೆಂಟ್ ಇವತ್ತಿಗೂ ಕೂಡ ನಮ್ಮ ಮುಂದೆ ಇಟ್ಟುಕೊಂಡು ಆತನು ಕರೀತಾ ಇದ್ದಾನೆ. ಅದಕ್ಕೆ ಒಂದು ಯೋಹಾನ ಒಂದನೇ ಅಧ್ಯಾಯ ಒಂಬತ್ತನೇ ವಚನ ಹೀಗೆ ಹೇಳ್ತದೆ, ನಮ್ಮ ಪಾಪಗಳು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನು ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು. ನಮಗೆ ಒಳ್ಳೆಯದನ್ನು ಮಾಡುತ್ತಾನೆ, ನಮಗೆ ಒಳ್ಳೆಯದನ್ನು ಮಾಡ್ತಾನೆ. ಹಾಗಾಗಿ ಪ್ರೀತಿ ದೇವಜನರೇ, ನಮ್ಮ ವೈಫಲ್ಯಗಳು ದೊಡ್ಡದಾಗಿರಬಹುದು, ಆದರೆ ದೇವರ ನಂಬಿಗಸ್ತಿಕೆ ನಮ್ಮ ವೈಫಲ್ಯಕ್ಕಿಂತಲೂ ಅದು ದೊಡ್ಡದಾಗಿದೆ. ಆತನ ಕೃಪೆ ನಮ್ಮ ಎಲ್ಲ ಬೀಳುವಿಕೆಗಿಂತಲೂ ನಮ್ಮ ಅವಿಧೇಯತ್ವಕ್ಕಿಂತಲೂ ಆತನ ಕೃಪೆ ದೊಡ್ಡದಾಗಿದೆ. ಆದರೆ ಇವತ್ತು ಆತನು ಬಯಸ್ತಿದ್ದಾನೆ, ನಾನು ನೀವು ಆತನ ಬಳಿಗೆ ಬರಬೇಕು ಎಂಬುದಾಗಿ, ನಾನು ನೀವು ಆತನನ್ನು ತಿಳಿದುಕೊಂಡು ಆತನ ಬಳಿಗೆ ಬರಬೇಕೆಂಬುದಾಗಿ ದೇವರು ಬಯಸ್ತಾರೆ ಪ್ರಿಯರೇ. ನಿಮಗೆ ಗೊತ್ತಿದೆ, ಹನ್ನೆರಡು ಮಂದಿ ಶಿಷ್ಯರಲ್ಲಿ ಬಹಳ ಪ್ರೀತಿಯುಳ್ಳ ಇನ್ನೊಬ್ಬ ಶಿಷ್ಯ ಪೇತ್ರನು, ಯೇಸು ಸ್ವಾಮಿ ಒಟ್ಟಿಗಿದ್ದಂಥ ಪೇತ್ರನು ಯೇಸು ಸ್ವಾಮಿಗೆ ಹೇಳ್ತಾರೆ, ಸ್ವಾಮಿ ನಾನು ಸಾಯಬೇಕಾದ್ರೆ ನಿನ್ನನ್ನು ಬಿಡಲ್ಲ, ನನ್ನ ಜೊತೆನೇ ಇರ್ತೇನೆ, ನಿನ್ನ ಜೊತೆ ನಾನು ಒಂದು ಸಾಯ್ತೇನೆ ಎಂಬುದು ಹೇಳ್ತೇನೆ. ಆದರೆ ಅದೇ ಪೇತ್ರನು ಆತನು ಮೂರು ಸಲ ಯೇಸುವನ್ನು ನಾನು ಅರಿಯನು ಎಂಬುದಾಗಿ, ಗೊತ್ತಿಲ್ಲ ಆತನ ಬಗ್ಗೆ ಎಂಬುದಾಗಿ ಆತನು ಸಾಕ್ಷಿ ಹೇಳುತ್ತಾನೆ. ಆದರೆ ಅದೇ ಪೇತ್ರನನ್ನು ಪುನರುತ್ಥಾನ ಹೊಂದಿದಂಥ ಯೇಸು ಸ್ವಾಮಿ ಪೇತ್ರನೇ ನಿನ್ನನ್ನು ಪ್ರೀತಿ ಮಾಡುತ್ತೆ ಎಂಬುದನ್ನು ಹೇಳುವುದರ ಮೂಲಕ ಇನ್ನೊಂದು ಆವರ್ತಿ ಆತನು ಸ್ಥಾಪಿಸ್ತಾನೆ. ಪೇತ್ರನ ಹೇಳ್ತಾನೆ, ದೇವರು ನಿನಗೆ ಗೊತ್ತಿದೆ ಯೇಸುವೆ, ನನ್ನ ಮನಸ್ಸು ನಿನಗೆ ಗೊತ್ತಿದೆ ಎಂಬುದಾಗಿ ಹೇಳಿ ಆತನು ಸರೆಂಡರ್ ಆಗ್ತಾನೆ. ಯೇಸು ಸ್ವಾಮಿ ಇನ್ನೊಂದು ಆವರ್ತಿ ಪೇತ್ರನನ್ನು ಮತ್ತೆ ನಿಲ್ಲಿಸುತ್ತಾನೆ. ತದನಂತರದ ಪೇತ್ರನ ಜೀವನ ಅದ್ಭುತಕರವಾದ ಜೀವನ, ಮಹಿಮೆಯ ಜೀವನ, ಅನೇಕರಿಗೆ ಸುವಾರ್ತೆಯನ್ನು ತಲುಪಿಸುವಂಥ ಜೀವನ ಪ್ರಿಯರೇ. ಇವತ್ತು ಕೂಡ ನಮ್ಮ ವೈಫಲ್ಯತೆ ನಮ್ಮನ್ನು ಯಾವತ್ತೂ ಕೂಡ ದೇವರಿಂದ ತುಂಬ ದೂರ ತೆಗೆದುಕೊಂಡು ಹೋಗಲಿಕ್ಕೆ ದೇವರು ಬಿಡುವುದಿಲ್ಲ. ಇವತ್ತು ನಮ್ಮನ್ನು ಕರೀತಾ ಇದ್ದಾನೆ, ಬನ್ನಿರಿ ಮಕ್ಕಳೇ, ಬನ್ನಿರಿ, ಈ ಒಂದು ಒಡಂಬಡಿಕೆಗೆ ನೀವು ಇವತ್ತು ಸಮ್ಮತಿಯನ್ನು ಸೂಚಿಸಿರಿ ಎಂಬುದಾಗಿ. ಎರಡನೇದಾಗಿ, ಈ ಒಡಂಬಡಿಕೆ ಮಾಡಿದಂಥ ದೇವ ಮಕ್ಕಳಲ್ಲಿ ದೈವ ಶಕ್ತಿಯನ್ನು ಅದು ತೋರಿಸಬೇಕೆಂಬುದಾಗಿ ದೇವರು ಬಯಸ್ತಾನೆ, ಈ ಲೋಕ ನೋಡಬೇಕೆಂಬುದಾಗಿ. ಅದಕ್ಕೆ ನೀವು ನೋಡ್ರಿ, ಮೂವತ್ತ್ನಾಲ್ಕು ಹತ್ತರ ಎರಡನೇ ಭಾಗ, ಕೇಳು, ಲೋಕದಲ್ಲಿ ಎಲ್ಲಿಯೂ ಯಾವ ಜನಾಂಗದಲ್ಲಿ ಆದರೂ ನಡೆಯದಂಥ ಮಹತ್ ಕಾರ್ಯಗಳನ್ನು ನಿನ್ನ ಜನರೆಲ್ಲರೂ ನೋಡುವಂತೆ ನಡೆಸುವೆನು. ಲೋಕದಲ್ಲಿ ನಡೆದಂಥ ದೊಡ್ಡ ದೊಡ್ಡ ಮಹತ್ ಕಾರ್ಯಗಳು ನಿನ್ನ ಜನರು ನೋಡುವಂತೆ ನಡೆಸುವೆನು. ನಿಮ್ಮ ಸುತ್ತಮುತ್ತ ಎಲ್ಲ ಜನರು ಯೆಹೋವನು ಮಾಡುವ ಮಹತ್ ಕಾರ್ಯವನ್ನು ನೋಡುವರು. ನಾನು ನಿಮ್ಮ ವಿಷಯದಲ್ಲಿ ಮಾಡಬೇಕೆಂದಿರುವುದು ಭಯಂಕರವಾದುದು. ಒಡಂಬಡಿಕೆಗೆ ಸಮ್ಮತಿಸಿದಂಥ ಜನರಿಗೆ ದೇವರು ಕೊಡುವಂಥ ವಾಗ್ದಾನ, ನಾನು ನಿಮ್ಮ ವಿಷಯದಲ್ಲಿ ಮಾಡಬೇಕಾದದ್ದು ಭಯಂಕರವಾದದ್ದು ಎಂಬುದಾಗಿ ಸುತ್ತಲಿರುವಂಥ ಜನರು ಇದನ್ನು ನೋಡುತ್ತಾರೆ ಎಂಬುದಾಗಿ ಇಂಗ್ಲೀಷಲ್ಲಿ ಬಹಳ ಸುಂದರವಾಗಿ ಬರೆಯುತ್ತಾರೆ. I will perform miracle that have never been performed anywhere in all the earth or in any nation. ಇಡೀ ಭೂಲೋಕದಲ್ಲಿ ನಡೆಸದಂಥ ಅದ್ಭುತ ಕಾರ್ಯಗಳು ನಿನ್ನ ಮೂಲಕ ನಾನು ನಡೆಸ್ತೇನೆ. ಯಾವ ದೇಶವೂ ಕೂಡ ಕಾಣದಂಥ ಅದ್ಭುತಗಳು ನಾನು ನಿನ್ನ ಮೂಲಕ ನಡೆಸ್ತೇನೆ. ಯಾವಾಗ? ಈ ಒಡಂಬಡಿಕೆಗೆ ನೀನು ಅದಕ್ಕೆ ಸಮ್ಮತಿಸುವಾಗ. ಮತ್ತೆ ಹೇಳ್ತಾನೆ, and all the people around you will see the power of the Lord. ಅಲ್ಲದೆ ನಿನ್ನ ಸುತ್ತಲಿರುವ ಜನರು ಕೂಡ ದೇವರ ಶಕ್ತಿಯನ್ನು ಅವರು ನೋಡುತ್ತಾರೆ. ನಿನ್ನ ಮೂಲಕ ದೇವರು ಎಂಥ ಶಕ್ತಿಯಿಂದ ಚಲಿಸ್ತಾರೆ ಎಂಬುದಾಗಿ ನೋಡುತ್ತಾನೆ ಎಂಬುದಾಗಿ ಅಲ್ಲಿ ಸ್ಪಷ್ಟತೆಯನ್ನು ಕೊಡುತ್ತಾನೆ ಪ್ರಿಯರೇ. ಅಷ್ಟು ಮಾತ್ರವಲ್ಲ, the awesome power, the ಭಯಂಕರವಾದ ಶಕ್ತಿ, the awesome power I will display for you. ನಿನಗೋಸ್ಕರ ಅದನ್ನು ತೋರಿಸ್ತೇನೆ. ಹಲ್ಲೆಲೂಯಾ. ನಮ್ಮ ದೇವರು ಎಂಥ ಒಳ್ಳೆಯ ದೇವರಾಗಿದ್ದಾನೆ ಪ್ರಿಯರೇ. ನಿನ್ನ ಒಡಂಬಡಿಕೆಗೆ ನೀನು ಸಮ್ಮತಿಸಿದಾಗ ನಿನ್ನ ಜೀವನ ಅದ್ಭುತಕರವಾಗಿ ನಡೆಸ್ತಾನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅದಕ್ಕೆ ಪೌಲನು ಕೂಡ ನಾವು ನೋಡುತ್ತೇವೆ, ಆತನ ಹೇಳ್ತಾನೆ, ನನಗೆ ಪುನರುತ್ಥಾನದಲ್ಲಿರುವ ಶಕ್ತಿಯನ್ನು ಹೆಚ್ಚೆಚ್ಚು ತಿಳಿದುಕೊಳ್ಳಬೇಕು ಎಂಬುದಾಗಿ. ಫಿಲಿಪ್ಪಿ ಸಭೆಗೆ ಬರೆಯುವಾಗ ಮೂರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಆತನು ಹೇಳ್ತಾನೆ, ಆತನನ್ನು ಅಂದರೆ ಯೇಸು ಕ್ರಿಸ್ತನನ್ನು, ಆತನ ಪುನರುತ್ಥಾನದಲ್ಲಿರುವ ಶಕ್ತಿಯನ್ನು, ಅಲ್ಲಿ ಅದೇ ಪವರ್, ಈ ಪವರ್ ಬಗ್ಗೆನೇ ಅಲ್ಲಿ ವಿಮೋಚನಾ ಕಾಂಡದಲ್ಲಿ ಬರಿತಾ ಇದ್ದಾನೆ. ನೋಡ್ರಿ ಪ್ರಿಯರೇ, ಆತನನ್ನು ಆತನ ಪುನರುತ್ಥಾನದ ಶಕ್ತಿಯನ್ನು ಅದನ್ನು ತಿಳಿದುಕೊಳ್ಳಬೇಕು ಎಂಬುದಾಗಿ ಆತನು ಬಯಸ್ತಾ ಇದ್ದಾನೆ. ಮತ್ತು ಎಫೆಸ್ಗೆ ಬರೆಯುವಾಗಲೂ ಕೂಡ ಆತನ ಹೇಳ್ತಾನೆ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ, ನಂಬುವರಾದ ನಮ್ಮಲ್ಲಿ, ಇವತ್ತು ನಾನು ನೀವು ಯೇಸುವನ್ನು ನಿಜವಾಗಲೂ ತಿಳಿದುಕೊಂಡು ನಂಬುದಾದರೆ, ನಂಬುವರಾದ ನಮ್ಮಲ್ಲಿ ಆತನು ಸಾಧಿಸುವ ಪರಾಕ್ರಮ, ದ ದೇವರ ಪರಾಕ್ರಮ, ದೇವರ ಶಕ್ತಿಯ ಪರಾಕ್ರಮ, ಅದು ಎಷ್ಟು ಅತಿಶಯವಾದ ಎಂಬುದನ್ನು ನೀವು ತಿಳಿದುಕೊಳ್ಳುವಂತೆ ಅನುಗ್ರಹಿಸಲಿ. ಈ ಜ್ಞಾನಕ್ಕೆ, ಈ ಲೋಕದ ಮನಸ್ಸಿಗೆ ಇದನ್ನು ತಿಳಿದುಕೊಳ್ಳಲು ಬಹಳ ಕಷ್ಟವಿದೆ. ಆದರೆ ದೇವರ ಜೊತೆ ಆ ಒಪ್ಪಂದವನ್ನು ಮಾಡಿಕೊಂಡ ನಾವುಗಳು, ದೇವರನ್ನು ಅರಿತುಕೊಂಡ ನಾವುಗಳು ಇದನ್ನು ಸರಿಯಾಗಿ ತಿಳಿದುಕೊಳ್ಳಬೇಕೆಂಬುದಾಗಿ ಪೌಲನು ಹೇಳ್ತಾನೆ. ಪ್ರಿಯರೇ, ಅದ್ಭುತಗಳನ್ನು ಮಾಡ್ತೇನೆ, ಮಹತ್ಕಾರ್ಯಗಳನ್ನು ಮಾಡ್ತೇನೆ ಎಂದು ಹೇಳ್ತಾನೆ. ಇದನ್ನು ಸರಿಯಾಗಿ ಸ್ವಲ್ಪ ಮಟ್ಟಿಗೆ ಅನುಭವಿಸಿದವನು ನಮ್ಮ ದಾವೀದ ರಾಜ. ಆತ ನೋಡ್ತಾನೆ, ಕೀರ್ತನೆಯಲ್ಲಿ ಹೇಳ್ತಾನೆ, ಅವನು ಎಪ್ಪತ್ತೇಳನೇ ಕೀರ್ತನೆ ಹದಿನಾಲ್ಕನೇ ವಚನ ಹೇಳ್ತಾನೆ, ಅದ್ಭುತಗಳನ್ನು ನಡೆಸುವ ದೇವರು ನೀನೇ. ದೇವರೇ, ಅದ್ಭುತಗಳನ್ನು ನಡೆಸುವ ದೇವರು ನೀನೇ, ಬೇರೆ ಯಾರಿಲ್ಲ. ಜನಾಂಗಗಳಲ್ಲಿ ಪರಾಕ್ರಮವನ್ನು ತೋರ್ಪಡಿಸಿದ್ದಿ, ಜನರಲ್ಲಿ ನಿನ್ನ ಪರಾಕ್ರಮ ತೋರ್ಪಡಿಸಿದ್ದಿ. ಹಾಗಾದರೆ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳಾಗಿ ಆರಿಸಿಕೊಂಡಂಥ ನಮ್ಮನ್ನು ನಾವು ಆತನ ಪರಾಕ್ರಮದ ಶಕ್ತಿಯಾಗಿ ಈ ಲೋಕದಲ್ಲಿ ನಾವು ಜೀವಿಸಬೇಕೆಂಬುದಕ್ಕೆ ದೇವರು ಇವತ್ತು ಬಯಸ್ತಾ ಇದ್ದಾನೆ. ಅದಕ್ಕೋಸ್ಕರ ನಾವು ಒಡಂಬಡಿಕೆಗೆ ಯಾವಾಗ ನಾವು ಸಮ್ಮತಿಯನ್ನು ಸೂಚಿಸ್ತೇವೋ ಅಲ್ಲಿಂದ ನಮ್ಮ ಅದ್ಭುತಕರವಾದ ಜೀವನ ಪ್ರಾರಂಭ, ಅದ್ಭುತಕರವಾದ ಜೀವನ ಪ್ರಾರಂಭ. ಆ ಜೀವನ ಈ ಎರಡು ಸಾವಿರದ ಇಪ್ಪತ್ತಾರನೇ ಇಸವಿಯಲ್ಲಿ ನಮ್ಮಲ್ಲಿ ಕಂಡುಬರಬೇಕು ಪ್ರಿಯರೇ. ಹಲ್ಲೆಲೂಯಾ. ಮತ್ತು ಮೂರನೇದಾಗಿ ದೇವರ ವಾಗ್ದಾನ ವಿಧೇಯತ್ವದ ಮೂಲಕ. ಮೊದಲನೇದಾಗಿ ನಾವು ಆತನ ಆ ಎಗ್ರಿಮೆಂಟ್ ಅಥವಾ ಆತನ ಆಜ್ಞೆಗೆ ನಾವು ಯಾವಾಗ ನಾವು ಸಹಿ ಹಾಕ್ತೇವೋ ಆ ಮೂಲಕ ಅದ್ಭುತಗಳು ನಡೀತದೆ. ಅದರ ಜೊತೆಗೆ ವಿಧೇಯತ್ವವನ್ನು ಬಯಸ್ತಾ ಇದ್ದಾನೆ. ವಿಧೇಯತ್ವ, ಅದಕ್ಕೆ ವಿಮೋಚನಾ ಕಾಂಡ ಮೂವತ್ತ್ನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನ, ಈ ಹೊತ್ತು ನಿಮಗೆ ಆಜ್ಞಾಪಿಸಿದ್ದನ್ನು ನೀವು ಅನುಸರಿಸಿ ನಡೆಯಬೇಕು. ಇವತ್ತು ಈ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಮೊದಲನೇ ದಿನದಲ್ಲಿ ನಾವಿವತ್ತು ಎಗ್ರಿಮೆಂಟ್ ಮಾಡಿದಂಥ ನಾವುಗಳು ನಾವು ಅನುಸರಿಸಿ ನಡೆಯುತ್ತೇವೆ ಎಂಬುದಾಗಿ ಇವತ್ತು ನಾವು ದೇವರಿಗೆ ಮಾತು ಕೊಡಬೇಕು. ದೇವರೇ, ನಿನ್ನ ಮಾತುಗಳನ್ನು ನಾನು ಅನುಸರಿಸಿ ನಡೆಯುತ್ತೇನೆ, ನನಗೆ ಸಹಾಯ ಮಾಡಪ್ಪ, ನನ್ನಲ್ಲಿ ಬಲಹೀನತೆ ಇರ್ಬೋದು. ಪೇತ್ರನು ಹೇಳಿದಾಗ ನಾವು ಹೇಳಬೇಕು, ದೇವರೇ ನೀನೇ ಬಲ್ಲೆ, ನನ್ನ ಜೀವನ ನೀನೇ ಬಲ್ಲೆ, ನನ್ನ ಮನಸ್ಸು ನೀನೇ ಬಲ್ಲೆ, ನನ್ನ ವೀಕ್ನೆಸ್ ನೀನೇ ಬಲ್ಲೆ, ನೀನು ನಡೆಸಪ್ಪ ಎಂಬುದಾಗಿ ಆತನ ಬಳಿಗೆ ಬರುವುದಾದರೆ ಆತನು ನಮಗೆ ಸಹಾಯ ಮಾಡುತ್ತಾನೆ ಪ್ರಿಯರೇ. ಹಾಗೆ ಅನುಸರಿಸಿ ನಡೆಯಬೇಕೆಂಬುದಾಗಿ ದೇವರ ವಾಕ್ಯ. ಅದನ್ನೇ ಧರ್ಮೋಪದೇಶ ಕಾಂಡದಲ್ಲಿ ಬಹಳ ಸ್ಪಷ್ಟವಾಗಿ ಇಪ್ಪತ್ತೆಂಟನೇ ಅಧ್ಯಾಯ ಒಂದನೇ ವಚನ, ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದರೆ ಆತನು ಭೂಮಿಯ ಮೇಲಿರುವ ಎಲ್ಲ ಜನಾಂಗಗಳಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುತ್ತೇನೆ.
ಹಲ್ಲೆಲೂಯಾ. ದೇವರು ವಾಗ್ದಾನ ಮಾಡುವುದು ಪ್ರಿಯರೇ, ಮನುಷ್ಯನ ಮಾತಲ್ಲ, ದೇವರ ಮಾತು. ನಿಮ್ಮನ್ನು ನಾನು ಉನ್ನತಿಗೆ ತರುತ್ತೇನೆ, ನೀನು ಇಷ್ಟೇ ಮಾಡು, ನನ್ನ ಮಾತನ್ನು ಅನುಸರಿಸಿ ನಡಿ, ನನ್ನ ವಾಕ್ಯವನ್ನು ನೀನು ಅನುಸರಿಸಿ ನಡಿ, ವಿಧೇಯನಾಗು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಮೊದಲು ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಟ್ಟು ನಡೆದರೆ. ಕಿವಿಗೊಡುವವರು ತುಂಬ ಜನ ಇದ್ದಾರೆ ಪ್ರಿಯರೇ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ತುಂಬ ಕಿವಿಗೊಟ್ಟಿದ್ದೇವೆ, ನಡೆದದ್ದು ಕಡಿಮೆ. ಖಂಡಿತವಾಗಿ ನಾನು ಹೇಳಬಲ್ಲೆ, ಅನೇಕ ಆವರ್ತಿ ನಾನು ಕೂಡ ನಮ್ಮನ್ನು ಸೇರಿಸಿ ಅನೇಕ ಆವರ್ತಿ ನಾವು ಅವಿಧೇಯರಾಗಿರಬಹುದು. ಕೇಳಿದ್ದೇವೆ ಮಾತುಗಳು, ಕೇಳಿದ್ದೇವೆ ವಾಕ್ಯಗಳು, ಕೇಳಿದ್ದೇವೆ ಆಜ್ಞೆಗಳು, ಆದರೆ ನಡೆದದ್ದು ನಮ್ಮನ್ನು ಪರೀಕ್ಷಿಸಿಕೊಳ್ಳುವ. ನಡೆದರೆ ಈ ಶುಭವನ್ನೆಲ್ಲ ನಿಮಗೆ ಪ್ರಾಪ್ತವಾಗುವುದು, ಒಳ್ಳೆಯದಾಗುವುದು ನಿನಗೆ. ನಿನ್ನ ಜೀವನದಲ್ಲಿ ಈ ವರ್ಷ ಒಳ್ಳೆಯದಾಗ್ತದೆ. ದೇವರು ಬಯಸ್ತಾ ಇದ್ದಾನೆ, ದೇವರು ರೆಡಿಯಾಗಿದ್ದಾನೆ. ನೀನು ಈ ಒಪ್ಪಂದಕ್ಕೆ ಸಹಿ ಹಾಕಲು ನೀನು ರೆಡಿಯಾಗಿದ್ದೀಯಾ? ನಿನ್ನ ಸಮ್ಮತಿ ಕೊಡಲು ನೀನು ರೆಡಿಯಾಗಿದ್ದೀಯಾ? ದೇವರು ಈ ರೀತಿಯಾಗಿ ಈ ವರ್ಷದಲ್ಲಿ ನಮ್ಮನ್ನು ನಡೆಸ್ತಾನೆ. ಅದಕ್ಕೆ ಯಾಕೋಬನು ಹೇಳ್ತಾನೆ ಸ್ಪಷ್ಟವಾಗಿ ಒಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ, ಆದರೆ ನೀವು ವಾಕ್ಯವನ್ನು ಕೇಳುವವರಾಗಿ ಮಾತ್ರ ಇರದೆ ಅದರ ಪ್ರಕಾರ ನಡೆಯೋರಾಗಿರ್ರಿ. ನಡೆಯಬೇಕು, ಅದ್ಭುತಗಳನ್ನು ಕಾಣಬೇಕು, ಇಲ್ಲಿ ದೊಡ್ಡ ಸಾಕ್ಷಿಗಳಾಗಿ ಈ ಲೋಕದಲ್ಲಿ ಜೀವಿಸಬೇಕು ಪ್ರಿಯರೇ. ವಿಧೇಯತ್ವ ಏನಂತ ಹೇಳಿದ್ರೆ ದೇವರನ್ನು ಪ್ರೀತಿ ಮಾಡುತ್ತೇನೆ ಎಂಬುದಾಗಿ ಒಂದು ರುಜುವಾಗಿದೆ. ಒಂದು ರುಜು ಏನಂದ್ರೆ ದೇವರು ನಾನು ಪ್ರೀತಿ ಮಾಡ್ತೇನೆ ಹೇಳುವುದಕ್ಕೆ ದೊಡ್ಡ ಸಾಕ್ಷಿ ಏನಂತ ಹೇಳಿದ್ರೆ ನಾನು ವಿಧೇಯರಾಗಿ ದೇವರ ಮಾತಿಗೆ ವಿಧೇಯರಾಗಿ ನಡೆಯುವಂಥದ್ದು. ಬಾಯಲ್ಲಿ ಹೇಳುವಂಥ ಅನೇಕ ಅವರದ ತುಂಬ ದೊಡ್ಡ ದೊಡ್ಡ ಮಾತುಗಳು ದೇ ಬಾಯಲ್ಲಿ ಹೇಳ್ತೇವೆ, ಒಳ್ಳೆಯದೇ. ಆದರೆ ವಿಧೇಯರಾಗದೆ ನಡೆದ್ರೆ ಅದು ವೇಸ್ಟ್ ಪ್ರಿಯರೇ, ವೇಸ್ಟ್. ಅದಕ್ಕೆ ಯೋಹಾನ ಸುವಾರ್ತೆಯಲ್ಲಿ ಹದಿನಾಲ್ಕರಿಂದ ಇಪ್ಪತ್ತ್ಮೂರನೇ ವಚನದಲ್ಲಿ ಯೇಸುವನ್ನು ಯಾರಾದರೂ ನನ್ನನ್ನು ಪ್ರೀತಿಸುವುದಾದರೆ ನನ್ನ ಮಾತನ್ನು ಕೈಕೊಂಡು ನಡೀತಾರೆ. ನೀನು ಪ್ರೀತಿ ಮಾಡ್ತೀಯಾ, ದೇವರ ಮಾತನ್ನು ಕೈಕೊಂಡು ನಡೀತೀಯ. ಹಾಗಾಗಿ ಪ್ರೀತಿ ದೇವಜನರೇ, ನಾವು ಏನೇ ಎಷ್ಟೇ ದೊಡ್ಡ ಪ್ರಾರ್ಥನೆಗಳು ಮಾಡ್ಬೋದು, ಎಷ್ಟೇ ದೊಡ್ಡ ಆರಾಧನೆಗಳು ಮಾಡ್ಬೋದು, ಒಳ್ಳೇದು ಇದೆಲ್ಲ ಬೇಡ ಅಂತೇಳಿ ದೇವರು ಎಲ್ಲೂ ಹೇಳುವುದಿಲ್ಲ. ಆದರೆ ಸ್ಪಷ್ಟವಾಗಿ ಹೇಳುವಂಥ ಮಾತು ಒಂದನೇ ಸಾಮುವೇಲ ಹದಿನೈದನೇ ಇಪ್ಪತ್ತರ ವಚನದಲ್ಲಿ, ಯೆಹೋವನು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುವನೇ. ವಿಧೇಯತ್ವ, ದೇವರು ಹೇಳಿದ್ದನ್ನು ಕೇಳುವಂಥದ್ದೇ ಅದು ವಿಧೇಯತ್ವ ಪ್ರೇರೆ. ಯಜ್ಞಗಳನ್ನು ಸಮರ್ಪಿಸುವುದಕ್ಕಿಂತ ಮಾತು ಕೇಳುವುದು ಉತ್ತಮವಾಗಿದೆ. ದೇವರ ಮಾತನ್ನು ಕೇಳಿ ನಡೆಯುವಂಥದ್ದು ಉತ್ತಮವಾಗಿದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗಾಗಿ ನನ್ನ ಪ್ರೀತಿಯ ದೇವಜನರೇ, ನಮ್ಮ ಜೀವನದಲ್ಲಿ ದೇವರ ಮಾತಿಗೆ ಇವತ್ತು ವ್ಯಾಲ್ಯೂ ಕೊಡುವ, ಆತನ್ನು ನಾವು ಪ್ರೀತಿ ಮಾಡುವುದಾದರೆ ಆತನ ಚಿತ್ತಾನುಸಾರ, ಆತನ ಮಾತಿನ ಅನುಸಾರವಾಗಿ ನಾವು ನಡೆಯುವ. ಬಲಹೀನತೆ ಇರುವುದಾದರೆ ನಮಗೊಬ್ಬ ಸಹಾಯಕನ್ನು ಕೊಟ್ಟಿದ್ದಾನೆ, ಆ ಸಹಾಯವನ್ನು ಕೇಳಿಕೊಳ್ಳುವ ಪ್ರಿಯರೇ. ಅದಕ್ಕೆ ಯೇಸು ಸ್ವಾಮಿ ಹೇಳಿದಲ್ಲಿ, ನೀವು ನನ್ನನ್ನು ಸ್ವಾಮಿ ಸ್ವಾಮಿ ಅಂತ ಕರೆದು ನಾನು ಹೇಳುವುದನ್ನು ನಡೆಸದೇ ಇರುವುದು ಯಾಕೆ ಎಂಬುದಾಗಿ ಯೇಸು ಸ್ವಾಮಿ ಕೂಡ ಹೇಳಿದ. ಆದರೆ ಎರಡು ಸಾವಿರದ ಇಪ್ಪತ್ತಾರನೇ ಇಸುವಿ ನಾವು ಹೇಳುವ, ದೇವರೇ ನಿನ್ನ ಜೊತೆ ನಾನು ಒಪ್ಪಂದ ಮಾಡಿಕೊಳ್ಳುತ್ತೇನೆ, ನಾನು ನಡೀತೇನೆ ಸ್ವಾಮಿ, ನಿನ್ನ ಮಾತಿಗೆ ವಿಧೇಯನಾಗಿ ನಡೆಯುತ್ತೇನೆ. ಅದಕ್ಕೆ ಆ ಒಪ್ಪಂದ ಇವತ್ತು ನಮ್ಮ ಮುಂದೆ ಇಟ್ಟಿದ್ದಾರೆ. ದೇವರು ಹೇಳ್ತಾರೆ, ನಾನು ನಿನ್ನ ನಿಬಂಧನೆಯನ್ನು ಸ್ಥಾಪಿಸ್ತೇನೆ, ನಿನ್ನ ಜೊತೆ ಒಂದು ಎಗ್ರಿಮೆಂಟನ್ನು ಮಾಡಿಕೊಳ್ಳುತ್ತೇನೆ. ಕೇಳು, ಈ ಲೋಕದಲ್ಲಿ ಯಾವ ಜನಾಂಗದಲ್ಲಿ ಕೂಡ ನಡೆಯದಂಥ ಅದ್ಭುತ ಕಾರ್ಯಗಳು ನಿನ್ನ ಸುತ್ತಮುತ್ತಲಿರುವ ಜನರು ನೋಡುವಂತೆ ಆತನ ಪರಾಕ್ರಮದ ಶಕ್ತಿ ಈ ವರ್ಷ ನಿನ್ನ ನೋಡುವ ಹಾಗೆ ಮಾಡುತ್ತಾನೆ. ಹೇಗೆಂದರೆ ಆತನ ವಾಕ್ಯಾನುಸಾರ ಆತನಿಗೆ ವಿಧೇಯನಾಗಿ ನಾನು ಜೀವಿಸುವಾಗ ದೇವರು ನನ್ನ ಜೀವನದಲ್ಲಿ ದೊಡ್ಡ ಅದ್ಭುತ ಮಾಡುತ್ತಾನೆ. ಆ ರೀತಿಯಾಗಿ ಈ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಇಡೀ ವರ್ಷ ದೇವರ ಅದ್ಭುತದ ಶಕ್ತಿಯಾಗಿ ನಾನು ನೀವು ನಡೆಯುವ ಪ್ರಿಯರೇ, ಖಂಡಿತವಾಗಲೂ ದೇವರು ಅದರ ಮೂಲಕ ಸಂತೋಷ ಪಡುತ್ತಾನೆ, ದೇವರ ನಾಮಕ್ಕೆ ಮಹಿಮೆ ಉಂಟಾಗುತ್ತದೆ. ಅಂಥ ಜೀವನ ನಾನು ನೀವು ಮಾಡುವ ಹಾಗೆ ದೇವರು ತನ್ನ ನಮಗೆ ಸಹಾಯ ಮಾಡಲಿ. ಆ ಮೂಲಕ ದೇವರ ವಾಕ್ಯ ಹೇಳುವ ಪ್ರಕಾರ ನಾವುಗಳು ನಿಜವಾಗ್ಲೂ ಆ ಒಂದು ಇಂಗ್ಲೀಷ್ ಪದದಲ್ಲಿ ಹೇಳಿದ ಪ್ರಕಾರ ನೋಡ್ರಿ, ಅಲ್ಲಿ ಸ್ಪಷ್ಟವಾಗಿ ಇಂಗ್ಲೀಷಲ್ಲಿ ಬರೆದಿದೆ, I will perform miracles that have never been performed anywhere in all the earth or any nation. ಈ ಜಗತ್ತಿನಲ್ಲಿ ಎಲ್ಲೂ ಕೂಡ ನಡೆಯದಂಥ, ಯಾವ ದೇಶವೂ ಕೂಡ ಕಾಣದಂಥ ಒಂದು ಅದ್ಭುತವನ್ನು ನಾನು ನಿನ್ನ ಜೊತೆ ಮಾಡುತ್ತೇನೆ, ನನ್ನ ಜೊತೆ ನಿನಗೆ ಒಂದು ಅದ್ಭುತ ಮಾಡುತ್ತೇನೆ. ಮತ್ತೆ ಹೇಳ್ತೇನೆ, ಅಷ್ಟು ಮಾತ್ರವಲ್ಲ, and all the people around you, ನಿನ್ನ ಸುತ್ತಮುತ್ತ ಅನೇಕರಿದ್ದಾರಲ್ಲ, ನಿನ್ನ ಸುತ್ತಮುತ್ತ ಜನರು, you will see the power of the Lord. ಅವರು ದೇವರ ಶಕ್ತಿಯನ್ನು ನೋಡುತ್ತಾರೆ ನಿನ್ನ ಮೂಲಕ, ಅವರು ದೇವರ ಶಕ್ತಿಯನ್ನು ನೋಡುತ್ತಾರೆ ನಿನ್ನ ಮೂಲಕ. ಮತ್ತೆ ಹೇಳ್ತೇನೆ, the awesome power I will display for you. ಆ ದೇವರ ಭಯಂಕರವಾದ ಶಕ್ತಿ ಅದು ನಿನಗೆ ನಾನು ತೋರಿಸ್ತೇನೆ. ಹಲ್ಲೆಲೂಯಾ. ಅಂಥ ಜೀವನ ನಾವು ಮಾಡುವ ಪ್ರಿಯರೇ, ಅದಕ್ಕೋಸ್ಕರ ಈ ವರ್ಷ ದೇವರು ನಮ್ಮ ಮುಂದಿಟ್ಟಿದ್ದಾನೆ, ಈ ವರ್ಷ ನಮಗೆ ಕೊಟ್ಟಿದ್ದಾನೆ. ದೇವರ ಶಕ್ತಿಯ ಪ್ರದರ್ಶನವಾಗಿ ಈ ಲೋಕದಲ್ಲಿ ನಾವು ಜೀವಿಸುವ, ಈ ರೀತಿ ಜೀವಿಸಲಿಕ್ಕಾಗುವ ಹಾಗೆ ಪವಿತ್ರಾತ್ಮ ದೇವರು ನಮಗೆಲ್ಲರಿಗೂ ಸಹಾಯ ಮಾಡಲಿ. ನಮ್ಮ ಬಲಹೀನತೆಯಲ್ಲಿ ಆತನ ಬಲವನ್ನು ಕೊಟ್ಟು ನಡೆಸಲಿ. ಇನ್ನೊಂದಾವರ್ತಿ ತಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ನಾವು ಪ್ರಾರ್ಥಿಸುವ. ತಂದೆ, ನಿನಗೆ ಸ್ತೋತ್ರಪ್ಪ. ದೇವರೇ, ನೀನು ಒಳ್ಳೆಯ ದೇವರು, ನಮ್ಮನ್ನು ಮರೆಯದ ದೇವರು, ನಮ್ಮನ್ನು ಆರಿಸಿಕೊಂಡ ದೇವರು. ಅಪ್ಪ, ನೀನು ನಮ್ಮ ಜೊತೆ ಒಂದು ಒಪ್ಪಂದವನ್ನು ಮಾಡಿಕೊಂಡಿದ್ದಿ ಸ್ವಾಮಿ. ನಿನ್ನ ನಾನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ. ಯುಗದ ಸಮಾಪ್ತಿಯವರೆಗೆ ಎಲ್ಲ ದಿವಸವೂ ನಾನು ನಿನ್ನ ಸಂಗಡ ಇರ್ತೇನೆ. ಅಷ್ಟು ಮಾತ್ರವಲ್ಲ ದೇವರೇ, ನೀನು ಹೇಳಿದ್ದಿ ಸ್ವಾಮಿ, ಲೋಕವು ಕಾಣದಂಥ ಅದ್ಭುತಗಳು ನಿನ್ನ ಮೂಲಕ ನಾನು ಮಾಡುತ್ತೇನೆ.
ಭಯಂಕರವಾದ ಅದ್ಭುತಗಳು ನಿನ್ನ ಮೂಲಕ ಅನೇಕರು ನೋಡುವಂತೆ ಮಾಡುತ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿದ ದೇವರೇ, ಇಂಥ ಅದ್ಭುತಗಳು ನಮ್ಮ ಜೀವನದಲ್ಲಿ ಕಾಣಲಿಕ್ಕಾಗುವಂತೆ, ನಿನ್ನ ಮಾತುಗಳು ದೇವರೇ ನಮ್ಮ ಜೀವನದಲ್ಲಿ ಅಳವಡಿಸಿ ನಡಿಲಿಕ್ಕಾಗುವಂಥ ಕೃಪೆ ನಮಗೆ ಕೊಡಪ್ಪ. ಈ ವರ್ಷ ನಮ್ಮೆಲ್ಲರಿಗೂ ಶುಭವಾಗಲಿ. ಈ ವರ್ಷ ಶುಭವೂ ಕೃಪೆಯು ನಮ್ಮನ್ನು ಹಿಂಬಾಲಿಸಿಕೊಂಡು ಬಂದು ಸ್ವಾಮಿ, ನಿನ್ನ ಸಾಕ್ಷಿಗಳಾಗಿ ಜೀವಿಸುವಂಥ ಕೃಪೆ ಕೊಡಪ್ಪ. ನಿನ್ನ ಶಕ್ತಿಯ ಪ್ರದರ್ಶನಗಳು ನಾವಾಗಬೇಕು ಸ್ವಾಮಿ. ಈ ಎರಡು ಸಾವಿರದ ಇಪ್ಪತ್ತಾರನೇ ಇಸುವಿ ದೇವರು ನಿನ್ನ ಮಹಿಮೆಗೋಸ್ಕರ ನಮ್ಮನ್ನು ಉಪಯೋಗಿಸು. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ಎರಡು ಸಾವಿರದ ಇಪ್ಪತ್ತಾರನೇ ಇಸವಿ ನಮ್ಮೆಲ್ಲರ ಜೀವನದಲ್ಲಿ ಇಂಥ ಆಶೀರ್ವಾದದಿಂದ ದೇವರು ನಡೆಸಲಿ. ಅಷ್ಟು ಮಾತ್ರವಲ್ಲ, ಯೇಸು ಸ್ವಾಮಿ ಹೇಳಿದಂಥ ಈ ಮಾತನ್ನು ಕೂಡ ತಮ್ಮ ನೆನಪಿನಲ್ಲಿಟ್ಟುಕೊಳ್ಳ್ರಿ. ಯೇಸು ಸ್ವಾಮಿ ಹೇಳ್ತಾರೆ, ಹೋಗಿರಿ ಎಲ್ಲ ಕಡೆ ನನ್ನ ಸುವಾರ್ತೆಯನ್ನು ಸಾರ್ರಿ ಎಂಬುದಾಗಿ. ಇವತ್ತು ಬಿಗ್ ಜೆ ಟಿ ವಿ ಮಾಧ್ಯಮದ ಮೂಲಕ ಸುವಾರ್ತಾ ಸೇವೆ ನಡೆಸ್ತಾ ಇದೆ. ಮನುಷ್ಯರಿಗೆ ಹೋಗಲಿಕ್ಕೆ ಅಸಾಧ್ಯವಾದ ಸ್ಥಳಗಳಿಗೆ ಇವತ್ತು ಮಾಧ್ಯಮ ಅವರನ್ನು ತಲುಪ್ತಾ ಇದೆ. ಒಂದು ವೇಳೆ ದೇವರ ಆತ್ಮನು ನಿಮ್ಮನ್ನು ಪ್ರೇರೇಪಣೆ ಮಾಡುವುದಾದರೆ ನಮ್ಮ ಜೊತೆ ಕೈ ಜೋಡಿಸಿರಿ. ಯೇಸು ಸ್ವಾಮಿ ಹೇಳಿದ ಮಾತನ್ನು ಈ ಮೂಲಕ ನೆರವೇರಿಸಿರಿ. ನಾವು ನೀವು ಒಟ್ಟಾಗಿ ಕ್ರಿಸ್ತನ ಸುವಾರ್ತೆಯನ್ನು ಎಲ್ಲರಿಗೆ ಸಾರೋಣ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. God bless you.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.